ಹಾಯ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ, ಆರಾಮದಿರಿ ಅಂತ ಅಂದ್ಕೊಂಡಿದ್ದೇನೆ ಮತ್ತು ಎಲ್ಲರಿಗೂ ಶುಭಮಸ್ತು ಲೋಕಕ್ಕೆ ಸ್ವಾಗತ. ನಾವು ಮಾಡಿದರೆ ಒಂದು ಸಾರಿ ಒಂದು ಕೆ ಜಿಯಷ್ಟು ಪುಳಿಯೋಗರೆ ಪೌಡರ್ ರೆಡಿ ಮಾಡಿ ಇಟ್ಕೋತೀವಿ, ಯಾಕಂದರೆ ಮಗಳಿಗೂ ಕೊಟ್ಟು ಕಳಿಸ್ಬೇಕು ಅಂತ ಹೇಳಿಬಿಟ್ಟು. ಬನ್ನಿ, ಇವತ್ತು ನಮ್ಮತ್ತೆ ಇಲ್ಲಿ ಏನು ಮಾಡ್ತಿದ್ದಾರೆ ಅಂತ ನೋಡಿಕೊಂಡು ಕಮೆಂಟ್ ಮುಖಾಂತರ ತಿಳಿಸಿ. ಇದು ತುಂಬ ಹಳೆಯದಾದ ಒಂದು ರೂಢಿ ಅಂತ ಹೇಳ್ಬೋದು, ಅಥವಾ ಅವರಿಗೆ ಪ್ರಾಕ್ಟೀಸ್ ಇದೆ ಅಂತ ಹೇಳ್ಬೋದು. ಇದು ರೂಢಿ ಇದ್ದವರು ಗೊತ್ತಿರತ್ತೆ ಏನು ಅಂತ ಗುರ್ತ ಹಿಡಿತಾರೆ ಹಿರಿಯರಾದವರು. ಅಕಸ್ಮಾತ್ ನಿಮಗೇನಾದರೂ ಗೊತ್ತಾದರೆ ಕಮೆಂಟ್ ಮುಖಾಂತರ ನಮ್ಮ ಅತ್ತೆ ಇಲ್ಲಿ ಏನು ಮಾಡ್ತಾ ಇದ್ದಾರೆ ಅನ್ನೋದನ್ನು ತಿಳಿಸಿ, ನಾನೇ ನಿಮಗೆ ತಿಳಿಸಿ ಹೇಳ್ತೀನಿ ಮುಂದೆ ನಿಮಗೆ ಗೊತ್ತಾಗದೆ ಹೋದರೆ. ಇದನ್ನು ಇದನ್ನು ಈ ಥರ ಹೊಲಿದಿಟ್ಕೊಂಡ್ಬಿಟ್ರೆ ಒಟ್ಟು ಹರಿಯೋದೇನೇ ಇಲ್ಲ, ತುಂಬ ದಿನಗಳವರೆಗೆ ಬಾಳಿಕೆ ಬರುತ್ತೆ. ಇದು ಕಲೆ ಅಂತ ಹೇಳ್ಬೋದು ಇದನ್ನು. ಇಲ್ಲಿ ನೋಡಿ, ನಮ್ಮ ಗಾರ್ಡನ್ನಲ್ಲಿ ಒಂದು ಹಣ್ಣಿನ ಗಿಡ ಆಗಿದೆ. ಈ ಹಣ್ಣನ್ನು ತಿನ್ನೋದ್ರಿಂದ ಶರೀರದಲ್ಲಿ ಹೆಮೋಗ್ಲೋಬಿನ್ ಜಾಸ್ತಿ ಆಗುತ್ತೆ. ಎಷ್ಟು ಚೆನ್ನಾಗಿ ಹಣ್ಣುಗಳಾಗ್ತಾ ಇದ್ದಾವೆ ಅಂತಂದರೆ, ಮಳೆಯಾಗಿ ಹಸಿಯಾಗಿರೋದ್ರಿಂದ ಈಗ ಹಣ್ಣುಗಳು ಜಾಸ್ತಿ ಆಗಿದ್ದಾವೆ. ಇನ್ನೂ ಒಂದು ಸ್ವಲ್ಪ ಕಾಯಿ ಮೇಲಿದ್ದಾವೆ. ದಾಳಂಬ್ರೆ ಹಣ್ಣು, ದಾಳಂಬ್ರೆ ಹಣ್ಣಂತೂ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದನ್ನು ನರ್ಸರಿಯಿಂದ ತಂದುಬಿಟ್ಟು ಹಚ್ಚಿದ್ವಿ, ಒಂದು ಐದು ವರ್ಷ ಆಗಿತ್ತು. ಪ್ರತಿ ವರ್ಷ ಇದೇ ರೀತಿ ಹಣ್ಣುಗಳಾಗತ್ತೆ. ನೋಡಿ ಯಾವ ರೀತಿ ಹಣ್ಣುಗಳಾಗಿದ್ದಾವೆ ಅಂತ. ಸ್ವಲ್ಪ ಮಳೆನೂ ಆಗಿದೆ, ಇನ್ನೂ ಒಣಗಬೇಕು. ಇಲ್ಲೇ ಅರಿಶಿನ ಹಚ್ಚಬೇಕು. ಅರಿಶಿನ ಪ್ರತಿ ವರ್ಷ ಅರಿಶಿನ ಹಚ್ಚಿರ್ತೀವಿ ನಾವು. ಹತ್ತರಿಂದ ಹದಿನೈದು ಕೆ ಜಿ ಅರಿಶಿನ ನಾವು ಮನೆಯಲ್ಲೇ ಮಾಡ್ಕೊಂಡು ರೆಡಿ ಇಟ್ಕೊಂಡಿರ್ತೀವಿ. ಮತ್ತು ಇಲ್ಲೇ ಒಂದು ಸ್ವಲ್ಪ ಸಣ್ಣದೊಂದು ನರ್ಸರಿ ಥರ ಮಾಡಿದ್ದೀವಿ. ಇದ್ರ ಕೆಳಗಡೆ ನಾವು ಬದನೆ ಅಗಿ ಅಂದರೆ ಬದನೆಕಾಯಿ ಬೀಜ ಹಾಕಿಬಿಟ್ಟು ಅಗಿ ಮಾಡ್ಕೊಂಡಿದ್ದೀವಿ. ಟೊಮೆಟೊ ಬೀಜ ಹಾಕ್ಕೊಂಡಿದ್ದೀವಿ, ಆಗಬೇಕು. ಬನ್ನಿ ಇವಾಗ ಪುಳಿಯೋಗರೆ ಪೌಡರ್ ಒಂದು ಕೆ ಜಿನ ಯಾವ ರೀತಿ ಮಾಡೋದು ಅಂತ ನೋಡೋದನ್ನು. ಇಲ್ಲಿ ನಾನು ಒಂದು ಕಾಲು ಕೆ ಜಿ ಕಡಲೆಬೇಳೆ ತೊಗೊಂಡಿದ್ದೀನಿ. ಈ ಕಡಲೆಬೇಳೆಯನ್ನು ಹುರ್ಕೋಬೇಕು. ಅದ್ರ ಜೊತೆಗೆ ನಾನಿಲ್ಲಿ ಹವಿಜ ಅಂದರೆ ಧನಿಯಾ ಇಟ್ಕೊಂಡಿದ್ದೀನಿ. ಮೊದಲು ಇವಾಗ ಮೊದಲು ಇಲ್ಲಿ ಬಾಳಿಗೆ ಕಾಯಿಲೆಗೆ ಇಟ್ಬಿಟ್ಟು ನಾನು ಕೆಂಪಿಗೆ ಕಡಲೆಬೇಳೆನ ಹುರ್ಕೊಳ್ತಾ ಇದ್ದೀನಿ. ನೋಡಿ, ಕಡಲೆಬೇಳೆನ ಇವಾಗ ತವಾದಲ್ಲಿ ಹಾಕಿದ್ದೇನೆ. ಇದನ್ನು ಹುರ್ಕೋಬೇಕು ಕೆಂಪಗಾಗೋವರೆಗೂ. ಇದರಲ್ಲಿರುವಂಥ ಹಸಿ ವಾಸನೆ ಎಲ್ಲ ಹೋಗಬೇಕು. ನಂತರ ನಾನು ಇಲ್ಲಿ ಹವೀಜಾನ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಧನಿಯಾ ಸೀಡ್ಸ್ ಅಂತ ಹೇಳ್ತೀವಲ್ಲ, ಅದನ್ನು ಹುರ್ಕೋಬೇಕು. ಇದನ್ನು ಕಂಪಿನ ವಾಸನೆ ಬರಬೇಕು. ಇದರಲ್ಲಿ ಯಾವ ರೀತಿ ಹುರಿಯೋ ಹೊತ್ನಾಗ ವಾಸನೆ ಬರುತ್ತಲ್ಲ ಆ ರೀತಿ. ನಂತರ ಇಲ್ಲಿ ನಾನು ಉದ್ದಿನ ಬೇಳೆ ತೊಗೊಂಡಿದ್ದೀನಿ. ಕಡಲೆಬೇಳೆ ಎಷ್ಟು ತೊಗೊಂಡಿದ್ದೀನಿ ಅಷ್ಟೇ ಉದ್ದಿನ ಬೇಳೆನ ತೊಗೊಂಡಿದ್ದೀನಿ. ಅದಕ್ಕಿಂತ ಜಾಸ್ತಿ ಪ್ರಮಾಣದಲ್ಲಿ, ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಧನಿಯಾ ತೊಗೊಂಡಿದ್ದೆ. ನೋಡಿ, ಇದನ್ನು ಕೆಂಪಗಾಗಿ ಹುರ್ಕೋಬೇಕು. ಹುರ್ಕೊಳ್ಳುವಾಗಂತೂ ಘಮ್ ಅಂತ ವಾಸನೆ ಬರುತ್ತೆ, ಆ ರೀತಿ ಹುರ್ಕೋಬೇಕು. ಇದ್ರ ಜೊತೆಗೆ ಇನ್ನೊಂದೆರಡು ವಸ್ತುಗಳಿದ್ದಾವೆ, ಅವುಗಳನ್ನ ಸ ಮಸಾಲೆ ಪದಾರ್ಥ ಅಂತ ಹೇಳ್ಬೋದು, ಅವನ್ನ ಹುರ್ಕೋಬೇಕು. ನೋಡಿ, ಇಲ್ಲಿ ಜೀರಿಗೆ ಒಂದು ಮೂರು ಚಮಚದಷ್ಟು ನಾನು ಜೀರಿಗೆ ತೊಗೊಂಡಿದ್ದೀನಿ. ಇದನ್ನು ಹುರ್ಕೋಬೇಕು ಕೆಂಪಗಾಗೋವರೆಗೂ. ಇದನ್ನು ಹುರ್ಕೊಂಡ ನಂತರ ಮೆಂತ್ಯ, ಸ್ವಲ್ಪ ಮೆಂತ್ಯ ಹಾಕಬೇಕು. ಮೆಂತ್ಯ ಹಾಕಿದರೆ ರುಚಿ ಜಾಸ್ತಿ ಆಗುತ್ತೆ ಪುಳಿಯೋಗರೆ. ಜಾಸ್ತಿ ಪ್ರಮಾಣದಲ್ಲಿ ಹಾಕಬಾರ್ದು, ತುಂಬ ಕಡಿಮೆ ಪ್ರಮಾಣದಲ್ಲಿ ಹಾಕಬೇಕು. ನೋಡಿ, ಇಲ್ಲಾಂದರೆ ಕಹಿ ಆಗಿಬಿಡತ್ತೆ. ಇದನ್ನು ಈ ರೀತಿ ಇದನ್ನು ಚಟ್ಪಟ ಅಂತ ಸಿಡಿಬೇಕು, ಆ ರೀತಿ ಹುರ್ಕೋಬೇಕು. ಹುರ್ಕೊಂಡ ನಂತರ ಇವುಗಳನ್ನೆಲ್ಲನೂ ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಸಣ್ಣಗೆ ಪೌಡ್ರ್ ಮಾಡ್ಕೋಬೇಕು. ಪೌಡ್ರು ಮಾಡ್ಕೋವಾಗ ಅಚ್ಚ ಖಾರದ ಪುಡಿ ಮತ್ತು ಅಥವಾ ಮೆಣ್ ಮೆಣಸಿನ್ಕಾಯಿ ಆದರೂ ಹುರ್ಕೊಂಡು ಹಾಕ್ಕೋಬೋದು ನೀವು, ಆದರೆ ನಾನು ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ. ಅರಿಶಿನ, ಉಪ್ಪು ಅವನ್ನೆಲ್ಲ ಸೇರಿಸ್ಕೊಂಡ್ಬಿಟ್ಟು ಪೌಡ್ರು ಮಾಡ್ಕೋಬೇಕು. ಪೌಡ್ರು ಯಾವ ರೀತಿ ಆಗಬೇಕಂದ್ರೆ ಡ್ರೈ ಉದುರುದುರಾಗಿರಬಾರ್ದು, ಪೂರ್ತಿ ಸಣ್ಣಗೇ ಆಗಬೇಕು. ಆ ರೀತಿ ಇವೆಲ್ಲ ಕೆಂಪಗೆ ಆಗಿಬಿಟ್ಟು ಚಟ್ಚಟ ಅಂತ ಸಿಡಿತಾ ಇದ್ದಾವೆ. ಇವನ್ನೆಲ್ಲ ತೆಗೆದುಬಿಟ್ಟು ಆರಕ್ಕೆ ಇಟ್ಟಿದ್ದೀನಿ. ನಂತರ ಇದ್ರ ಜೊತೆಗೆ ನಾನಿಲ್ಲಿ ಅರಿಶಿನ, ಖಾರ, ಉಪ್ಪು ಇಟ್ಕೊಂಡಿದ್ದೀನಿ. ಇದು ಖಾರ ಹರಳುಪ್ಪಾಗಿದೆ, ಸಾರಿ, ಉಪ್ಪು ಹರಳುಪ್ಪಾದರೆ ತುಂಬ ಒಳ್ಳೆಯದು. ಇದನ್ನೆಲ್ಲ ಸೇರಿಸ್ಕೊಂಡ್ಬಿಟ್ಟು ಪೌಡ್ರ್ ಮಾಡ್ಕೋಬೇಕು. ನೋಡಿ, ಇವಾಗ ಮೊದಲು ನಾನು ಮೊದಲು ಹುರ್ಕೊಂಡಂಥ ಸಾಮಾನುಗಳನ್ನ ಹಾಕಿ ಪೌಡ್ರ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನಂತರ ಅದಕ್ಕೆ ಉಪ್ಪನ್ನೆಲ್ಲ ಹಾಕಿಬಿಟ್ಟು ಖಾರ ಹಾಕಿಬಿಟ್ಟು ಪೌಡ್ರ್ ಮಾಡಿ ಒಂದು ಕಡೆ ಇಟ್ಕೊಂಡಿದ್ದೀನಿ. ಇದಕ್ಕಿವಾಗ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಬೆಲ್ಲನ ಸೇರಿಸ್ಬೇಕು. ಗ್ರೈಂಡರ್ಗೆ ಆ ಪೌಡ್ರ್ ಜೊತೆಗೇ ಗ್ರೈಂಡ್ ಮಾಡ್ಕೋಬೇಕು, ಅಂದರೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ನೋಡಿ, ಇಲ್ಲಿ ಈ ಥರ ಆಗಿದೆ. ಇದನ್ನೆಲ್ಲ ನಾನು ಇವಾಗ ಮೊದಲೇ ಪೌಡ್ರ್ ಸ್ವಲ್ಪ ಮಾಡ್ಕೊಂಡಿದ್ನೆಲ್ಲ, ಅದಕ್ಕೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಸೇರಿಸ್ಕೊಂಡ್ಬಿಟ್ಬಿಟ್ಟು ಉಪ್ಪು ನಿಮಗೆ ರುಚಿಗೆ ತಕ್ಕಷ್ಟು ಹಾಕಿನೇ ಮಿಕ್ಸಿಗೆಲ್ಲಿ ಹಾಕ್ಕೊಂಡೇ ಮಾಡ್ಕೋಬೇಕು, ಅಂದರೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಇದನ್ನೆಲ್ಲ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನಂತರ ಇಲ್ಲಿ ಒಗ್ಗರಣೆಗೆ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಗ್ಗರಣೆಗೆ ಎಲ್ಲರಿಗೂ ಗೊತ್ತೇ ಇದೆ, ಈಗ ಬೇಕಾಗಿದ್ದು ಕೊಬ್ಬರಿ ತುರಿಬೇಕು, ಕರಿಬೇವು, ಶೇಂಗಾ ಮತ್ತು ಉದ್ದಿನಬೇಳೆ, ಇಂಗು ಬೇಕು. ಎಣ್ಣೆ ಕಾದಿದೆ. ಮೊದಲು ನಾನು ಶೇಂಗಾ ಕಾಳನ್ನ ಹಾಕ್ತಾ ಇದ್ದೀನಿ. ಒಂದು ಸ್ವಲ್ಪ ಕೆಂಪಗಾಗಬೇಕು. ಅದ್ರ ಜೊತೆಗೆ ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ಎರಡೂ ಕೆಂಪಗೆನೇ ಆಗಬೇಕು, ಅಂದ್ರೇ ರುಚಿಯಾಗಿರುತ್ತೆ. ಇವಾಗ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಪೂರ್ತಿ ಫ್ರೈ ಆಗಬೇಕು ಅದರಲ್ಲಿ, ಆ ರೀತಿಯೇ ಫ್ರೈ ಮಾಡ್ಕೋಬೇಕು. ಅಂದರೆ ಮೆತ್ತಗೆ ಆಗೋದಿಲ್ಲ, ಪುಳಿಯೋಗರೆ ಚೆನ್ನಾಗಿ ಬರುತ್ತೆ, ತುಂಬ ದಿನ ಬಾಳಿಕೆ ಬರುತ್ತೆ. ಅದ್ರ ಜೊತೆಗೆ ಎಳ್ಳನ್ನು ಹಾಕ್ತಾಯಿದ್ದೀನಿ. ಎಳ್ಳನ್ನು ಚಟ್ಚಟ ಅನ್ನಬೇಕು. ಅನ್ನದಲ್ಲಿ ಎಲ್ಲಾದರೂ ಎಳ್ಳುಗಳು ಬಂದರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಒಂದು ಸ್ವಲ್ಪ ಒಣ ಮೆಣಸಿನ್ಕಾಯಿ ಹಾಕಿದರೆ ಪುಳಿಯೋಗರೆ ಚೆನ್ನಾಗಿ ಕಾಣುತ್ತೆ ಉಣ್ಣುವಾಗ. ನೋಡಿ, ಕರಿಬೇವು ಚಟ್ಚಟ ಅಂತ ಇದೆ. ಪೂರ್ತಿ ಫ್ರೈ ಆಗಬೇಕು, ಅದರಲ್ಲಿರೋ ನೀರಿನ ಅಂಶ ಎಲ್ಲ ಹೋಗಬೇಕು. ಸ್ವಲ್ಪ ಇಂಗನ್ನು ಸೇರಿಸ್ತಾ ಇದ್ದೀನಿ. ಇಂಗು ಬೇಕಾದರೆ ಸೇರಿಸ್ಕೋಬೋದು, ನಿಮಗೆ ಇಷ್ಟ ಇದ್ದರೆ, ಇಲ್ಲಾಂದರೆ ಅವಾಯ್ಡ್ ಮಾಡ್ಬೋದು. ಲಾಸ್ಟಲ್ಲಿ ಇಲ್ಲಿ ಕೊಬ್ಬರಿ ತುರಿನ ಹಾಕ್ತಾಯಿದ್ದೀನಿ. ಮೊದಲು ಯಾಕೆ ಹಾಕಿಲ್ಲ ಅಂತಂದರೆ ಅದು ಕಹಿ ಜಾಸ್ತಿ ಆಗುತ್ತೆ, ಕಮ್ಮಟನ ವಾಸನೆ ಬರುತ್ತೆ ಆಮೇಲೆ ಜಾಸ್ತಿ ಫ್ರೈ ಆದರೆ. ಅದಕ್ಕೆ ಅದನ್ನು ಲಾಸ್ಟಲ್ಲಿ ಹಾಕ್ತಾಯಿದ್ದೀವಿ. ನೋಡಿ, ಇವಾಗ ಚೆನ್ನಾಗಿ ಫ್ರೈ ಆಗ್ತಾ ಇದೆ. ಫ್ರೈ ಆದಮೇಲೆ ಮೊದಲೇ ಪೌಡ್ರ್ ಮಾಡ್ಕೊಂಡಿದ್ವಲ್ಲ, ಅದರಲ್ಲಿ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅಂದ್ರೇ ಪುಳಿಯೋಗರೆ ರೆಡಿ ಆಗುತ್ತೆ. ನೋಡಿ, ಇವಾಗ ಅದು ರೆಡಿ ಆಗಿದೆ. ಇದರಲ್ಲಿ ಇವನ್ನು ಸೇರಿಸೋಣ. ಇವಾಗ ಇದನ್ನು ಚಮಚದಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಪೌಡ್ರು ಈ ಒಗ್ಗರಣೆ ಹಾಕಿರೋದ್ರಲ್ಲಿ ಮಿಕ್ಸ್ ಆಗಬೇಕು. ಮಿಕ್ಸ್ ಆಗಿರೋದನ್ನು ನಾವು ಒಂದು ಜಾರಲ್ಲಿ ತುಂಬಿಟ್ಕೊಂಡ್ಬಿಟ್ರೆ ತುಂಬ ದಿನದವರೆಗೂ, ಐದರಿಂದ ಆರು ತಿಂಗಳವರೆಗೂ ಬರಬಹುದು. ಆದರೆ ನಮ್ಮ ಮನೆಯಲ್ಲಿ ಬೇಗ ಖಾಲಿ ಆಗತ್ತೆ. ಹೀಗಾಗಿ ನಾವು ಒಂದು ಕೆ ಜಿಯಷ್ಟು ಪ್ರಮಾಣದಲ್ಲಿ ಜಾಸ್ತಿನೇ ಮಾಡಿ ಇಟ್ಕೊಂಡಿರ್ತೀವಿ. ಈ ರೀತಿ ಪುಳಿಯೋಗರೆ ಪೌಡರ್ ರೆಡಿ ಮಾಡಿ ಇಟ್ಕೊಂಡ್ರೆ ನಾವು ದಿಢೀರಾಗಿ ರೈಸ್ ಅಷ್ಟೇ ಮಾಡ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮುಂದಿನ ವಿಡಿಯೋದಲ್ಲಿ ಇದೇ ಪೌಡರಿಂದ ಪುಳಿಯೋಗರೆನ ಮಿಕ್ಸ್ ಮಾಡೋದನ್ನು ತೋರಿಸ್ತೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ನಮಸ್ಕಾರ.